ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ 75ನೇ ಗಣರಾಜ್ಯೋತ್ಸವದ ಅದ್ದೂರಿ ಆಚರಣೆ. ಕೊಟ್ಟೂರಿನ ಕೊಟ್ಟೂರೇಶ್ವರ ಕಾಲೇಜಿನ ಕ್ರೀಡಾಂಗಣದಲ್ಲಿ ಹಲವು ಶಾಲೆಗಳ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಕ್ಷೇತ್ರದ ಶಾಸಕರಾದ ನೇಮಿರಾಜ್ ನಾಯಕ್ ಹಾಗೂ ದಂಡಾಧಿಕಾರಿಗಳಾದ ಅಮರೇಶ್ ಹಾಗೂ ಮುಖ್ಯಾಧಿಕಾರಿಗಳಾದ ನಸ್ರುಲ್ಲಾ ಹಾಗೂ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು, ಬೆಳಿಗ್ಗೆ 8:30ಕ್ಕೆ ಸರಿಯಾಗಿ ಶಾಸಕರು ಹಾಗೂ ತಹಶೀಲ್ದಾರರ ಸಮ್ಮುಖದಲ್ಲಿ ಧ್ವಜಾರೋಹಣ ನೆರವೇರಿತು. ಈ ಸಂದರ್ಭದಲ್ಲಿ ಪೆರೇಡ್ನ ಮುಂದಾಳತ್ವ ವಹಿಸಿಕೊಂಡು ಅದನ್ನು ನಡೆಸಿಕೊಟ್ಟಂತಹ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಆದ ಗೀತಾಂಜಲಿ ಶಿಂದೆ. ಪೊಲೀಸ್ ಪಡೆಯಿಂದ ಪ್ರಾರಂಭವಾದ ಈ ಪೆರೇಡ್ನಲ್ಲಿ ಕೊಟ್ಟೂರೇಶ್ವರ ಕಾಲೇಜಿನ ಎನ್ಸಿಸಿ ವಿದ್ಯಾರ್ಥಿಗಳ ಪಡೆ ಹಾಗೂ ಜೂನಿಯರ್ ಕಾಲೇಜ್, ಗುರುದೇವ ಶಾಲೆ, ಕರಿಬಸವೇಶ್ವರ ಶಾಲೆ, ಗಚ್ಚಿನ ಮಠ ಶಾಲೆ, ಕೊಟ್ಟೂರೇಶ್ವರ ಶಾಲೆ, ವಿಜಡಂ ಶಾಲೆ, ಹೀಗೆ ಹಲವಾರು ಶಾಲೆಗಳು ಪೆರೇಡ್ನಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು.
ಶಾಲೆ, ಪ್ರೌಢಶಾಲೆ. ಗುರುದೇವ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ನೇತೃತ್ವವನ್ನು ಎಸ್ ಬಸವರಾಜ್, ವಿದ್ಯಾಭಾರತಿ ಶಾಲೆಯ ಕೆ ಗಣೇಶ್, ವಿವಿಧ ಆಂಗ್ಲ ಮಾಧ್ಯಮ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥವರು ಚಪ್ಪಾಳೆ ಮೂಲಕ ಅವರಿಗೆ.
ಯಾರು ಮಧ್ಯೆ ಇರಬೇಡಿ.
ಪಥಸಂಚಲನೆಯ ನೇತೃತ್ವವನ್ನ ಶ್ರೀ ಮಹಾಬಲೇಶ್ವರ್ ಎಎಸ್ಐ, ಕೊಟ್ಟೂರು ಪೊಲೀಸ್ ಠಾಣೆ. ಆಕರ್ಷಕ ಪಥಸಂಚಲನ ಇಲಾಖೆಯ ಸಿಬ್ಬಂದಿಗಳು ಮತ್ತು ಉಳಿದಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಈ ಆಕರ್ಷಕ ಪಥಸಂಚಲನದ ನೇತೃತ್ವವನ್ನ ಎಎಸ್ಐ ಮೇಡಮ್ ಅವರು ಮತ್ತು ಎಎಸ್ಐ ಸರ್ ಅವರು ಕೊಟ್ಟೂರು ಪೊಲೀಸ್ ಠಾಣೆ ಪೊಲೀಸ್ ತುಕಡಿಯ ನೇತೃತ್ವವನ್ನು ವಹಿಸಿಕೊಂಡಿರುತ್ತಾರೆ. ಪೊಲೀಸ್ ತುಕಡಿಯ ನೇತೃತ್ವ ಶ್ರೀ ಮಹಾಬಲೇಶ್ವರ್ ಎಎಸ್ಐ, ಕೊಟ್ಟೂರು ಪೊಲೀಸ್ ಠಾಣೆಯವರಿಂದ.
ಕೊಟ್ಟೂರು ಪದವಿ ಮಹಾವಿದ್ಯಾಲಯದ ಎನ್ಸಿಸಿ ಘಟಕದ ನೇತೃತ್ವ ಕುಮಾರಿ ಕಾವೇರಿ ಅವರಿಂದ. ಬಾಲಕರ ಪ್ರೌಢಶಾಲೆ ಕೊಟ್ಟೂರು ಈ ತಂಡದ ನೇತೃತ್ವವನ್ನ ಎ ಸಿದ್ದೇಶ ಇವರು ವಹಿಸಿಕೊಂಡಿರುತ್ತಾರೆ. ಬಾಲಕಿಯರ ಪ್ರೌಢಶಾಲೆ ಕೊಟ್ಟೂರು ಈ ತಂಡದ ನೇತೃತ್ವವನ್ನು ನಿಸ್ಮಾ ಬಾನು ಇವರು ವಹಿಸಿಕೊಂಡಿರುತ್ತಾರೆ. ಜ್ಞಾನಸುಧ ಹಿರಿಯ ಪ್ರಾಥಮಿಕ ಶಾಲೆ ಕೊಟ್ಟೂರು ಈ ತಂಡದ ನೇತೃತ್ವವನ್ನು ಕೆ ಪವನ್ ಇವರು ವಹಿಸಿಕೊಂಡಿರುತ್ತಾರೆ. ಗುರುದೇವ ಕನ್ನಡ ಮಾಧ್ಯಮ ಪ್ರೌಢಶಾಲಾ ವಿಭಾಗದ ನೇತೃತ್ವವನ್ನು ಶಂಕರ್ ಇವರು ವಹಿಸಿಕೊಂಡಿರುತ್ತಾರೆ. ವೀರಭದ್ರೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ನೇತೃತ್ವವನ್ನು CMM Chinmayi ಇವರು ವಹಿಸಿಕೊಂಡಿರುತ್ತಾರೆ. ಪಾಟೀಲ್ ಅವರು ನೇತೃತ್ವ ವಹಿಸಿಕೊಂಡಿರುತ್ತಾರೆ. ಗುರುದೇವ ಆಂಗ್ಲ ಮಾಧ್ಯಮ ಹಿರಿಯ ಆದರ್ಶ.